ಬಾಲಕಿ ಮೇಲೆ ಬೀದಿ ನಾಯಿಗಳ ಡೆಡ್ಲಿ ಅಟ್ಯಾಕ್ ಮಾಡಿರುವ ಘಟನೆ ಕಳೆದ ದಿನ ಹುಬ್ಬಳ್ಳಿಯಲ್ಲಿ ನಡೆದಿದ್ದು, ಶಿಮ್ಲಾ ನಗರದ ನಿವಾಸಿಗಳು ಬೆಚ್ಚಿ ಬಿದ್ದಿದ್ದಾರೆ. ನಾಯಿಗಳು ಬಾಲಕಿ ಮೇಲೆ ಅಟ್ಯಾಕ್ ಮಾಡಿರುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು, ಪಾಲಿಕೆಯ ವಿರುದ್ಧ ಜನ ಹಿಡಿಶಾಪವನ್ನ ಹಾಕ್ತಿದ್ದಾರೆ. ಹೌದು, ಶಿಮ್ಲಾ ನಗರದಲ್ಲಿ ರಸ್ತೆಯಲ್ಲಿ ಹೊರಟಿದ್ದ ಬಾಲಕಿ ಮೇಲೆ ಏಕಾಏಕಿ ಎರಡು ನಾಯಿಗಳು ದಾಳಿ ನಡೆಸಿವೆ. ಬಾಲಕಿ ಕಿರಿಚಿಕೊಂಡರೂ ಬಿಡದ ನಾಯಿಗಳು ಬಾಲಕಿಯನ್ನ ಹಿಡಿದು ಎಳೆದೊಯ್ದು ಕಾಲು ಮೈ ಮೇಲೆ ಮನಬಂದಂತೆ ಕಚ್ಚಿ ಹಾಕಿ ಗಾಯ ಮಾಡಿದೆ. ಇನ್ನು ಬಾಲಕಿಯ ಕಿರುಚಾಟದಿಂದ ಕೊನೆಗೆ ಬೆದರಿದ ನಾಯಿಗಳು ಬಾಲಕಿಯನ್ನ ಬಿಟ್ಟು ಹೋಗಿವೆ. ಈ ಡೆಡ್ಲಿ ಅಟ್ಯಾಕ್ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಬೀದಿ ನಾಯಿಗಳ ನಿಯಂತ್ರಣಕ್ಕೆ ಮುಂದಾಗಬೇಕು ಎಂದು ಆಗ್ರಹಿಸಿದ್ದಾರೆ. ಇನ್ನು ಕೆಲವರು ನಾಯಿಗಳ ದಾಳಿ ಅವುಗಳಿಗೆ ಆಹಾರ ಸಿಗದೇ ಇರುವುದು ಒಂದು ಕಾರಣವೆಂದು ಹೇಳ್ತಿದ್ದಾರೆ. ಸದ್ಯ ನಾಯಿಗಳ ದಾಳಿಗೆ ಗಾಯಗೊಂಡ ಬಾಲಕಿಗೆ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಿಸಲಾಗುತ್ತಿದೆ.